ವ್ಯಸನಮುಕ್ತ ದಿನಾಚರಣೆಯ ಸಲುವಾಗಿ ಕಿರುನಾಟಕ ಪ್ರಸ್ತುತಪಡಿಸುತ್ತಿದ್ದೇವೆ. ಮಹಾಂತ ಸ್ವಾಮೀಜಿ ದುಷ್ಟ ಚಟಗಳನ್ನು ನಾಶ ಮಾಡುವ ಸಲುವಾಗಿ ತಮ್ಮ ಜೋಳಿಗೆಯನ್ನು ಪ್ರತಿ ಮನೆಯ ಮುಂದೆ ಒಡ್ಡಿ ಎಲ್ಲಾ ಕೆಟ್ಟ ಚಟಗಳನ್ನು ಇದರಲ್ಲಿ ಹಾಕಿ ಎಂದು ಹೋಗಿರುತ್ತಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ, ಸ್ವಾಮೀಜಿಯವರು ಬಂದಾರ.
ನಿಮ್ಮ ಎಲ್ಲ ಕೆಟ್ಟ ಚಟಗಳನ್ನು ಈ ಜೋಳಿಗೆಯಲ್ಲಿ ಹಾಕಿ. ಕೆಟ್ಟ ಚಟಗಳಿಂದ ಮುಕ್ತರಾಗಿರಿ.
ಆಗ ಪ್ರತಿ ಮನೆಯಲ್ಲೂ ಆ ಮನೆಯವರು ಅವರ ಪರಿವಾರದಲ್ಲಿ ದುಶ್ಚಟಕ್ಕೆ ಒಳಗಾದವರ ದುಶ್ಚಟಗಳನ್ನು ಸ್ವಾಮಿಯವರ ಜೋಳಿಗೆಗೆ ಹಾಕುತ್ತಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಜೋಳಿಗೆ ಜೋಳಿಗೆ ವಿಜಯ.
ಅಯ್ಯ ಅವ್ವ ಅವ್ವ, ಮಾಂತಜ್ಜರ್ ಬಂದಾರ, ಬರ್ರಿ ಅಜ್ಜರ.
ಬರ್ರಿ ಅಜ್ಜಾರ.
ನಿಮ್ಮೆಲ್ಲ ಕೆಟ್ಟ ಚಟಗಳನ್ನು ಈ ಜೋಳಿಗೆಯಲ್ಲಿ ಹಾಕಿ. ಕೆಟ್ಟ ಚಟಗಳಿಂದ ಮುಕ್ತರಾಗಿರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅಜ್ಜರ್ ಬಂದಿದ್ದಾರೆ, ನಿಮ್ಮ ಎಲ್ಲಾ ಕೆಟ್ಟ ಚಟಗಳನ್ನ ಅವರ ಜೋಳಿಗೆಗೆ ಹಾಕಿರಿ.
ಕೆಟ್ಟ ಚಟಗಳಿಂದ ಮುಕ್ತರಾಗಿರಿ.
ಹೀಗೆ ಸ್ವಾಮೀಜಿ ನಡೆದು ಹೋಗುವಾಗ ತಮ್ಮ ಜೋಳಿಗೆಯಿಂದ ಏನೋ ಸದ್ದಾಗುತ್ತದೆ. ಆಗ ಸ್ವಾಮೀಜಿ ಇಣುಕಿ ನೋಡಿದಾಗ ಅಲ್ಲಿ ದುಶ್ಚಟ ಮಹಾರಾಜನ ರಾಜ ದರ್ಬಾರದಲ್ಲಿ ಸಭೆ ನಡೆಯುತ್ತಿರುತ್ತದೆ.
ರಾಜಾದಿರಾಜ, ಚಟಗಳ ರಾಜ, ಗುಟ್ಕಾ ವೀರ, ಸಿಗರೇಟಿನ ಶೂರ, ಸಾರಾಯಿ ಮಹಾರಾಜ, ರಾಜಗಂಭೀರ, ಶ್ರೀ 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 ಮಹಾದುಷ್ಟನಾದ ದುಶ್ಚಟ ಮಹಾರಾಜರಿಗೆ ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ಈ ರಾಜ್ಯಸಭೆಯಲ್ಲಿ ಆಸನಾಗಿರುವ ಮಹಾನ್ ಚಟವಂತ ಮಂತ್ರಿಗಳೇ, ದಂಡನಾಯಕರೇ, ನಿಮ್ಮ ನಿಮ್ಮ ಆಸನದಲ್ಲಿ ಕುಳಿತುಕೊಳ್ಳಿ. ಹಾಗೆ ನಿಮ್ಮ ಚಟದ ಸಾಧನೆ ಬಗ್ಗೆ ವಿವರಿಸಿ.
ಮಹಾಪ್ರಭುಗಳೇ, ನನ್ನ ಹೆಸರು ಗುಟ್ಕ. ನನ್ನ ಸಾಧನೆ ಹೀಗಿದೆ, ಗಮನವಿಟ್ಟು ಕೇಳಿ. ಹಾ, ಹೇಳುವ ಮುಂಚೆ ಇನ್ನೊಂದು ವಿಷಯ. ಇದು ನನ್ನ ಪರಿವಾರ. ಇದರಲ್ಲಿ ತಂಬಾಕು, ಕ್ಯಾಟೇಜು, ಪ್ಯಾರಾಫಿನ್, ಸ್ಲೇಟ್, ಸುಣ್ಣ ಇತ್ಯಾದಿಗಳೆಲ್ಲವೂ ಇರುವರು. ಹಾಗೂ ನನ್ನ ಸಾಧನೆ, ಸಹಸ್ರಾರು ಜನರ ಬಾಯಿಗೆ ಕ್ಯಾನ್ಸರ್ ತಂದು ಅವರೆಲ್ಲರನ್ನು ಚಟದಲ್ಲಿ ತೇಲಾಡುವಂತೆ ಮಾಡಿದ್ದೇನೆ. ಮಹಾರಾಜರೇ, ನೋಡಿ ನನ್ನ ಸಾಧನೆ.
ಬಲೆ ಬಲೆ ಗುಟ್ಕ,
ಮಹಾಪ್ರಭುಗಳೇ, ನಮೋ ನಮಃ. ನನ್ನ ಹೆಸರು ತಂಬಾಕು. ನಾನು ಎಲ್ಲರ ತುಟಿಯ ಒಳಗೆ ಕುಳಿತು ಅವರ ಬಾಯಿ ತೆರೆಯಲು ಬಾರದಂತೆ ಮಾಡಿದ್ದೇನೆ. ದೇಶಾದ್ಯಂತ ನನಗೆ ತುಂಬಾ ಬೇಡಿಕೆ ಹೆಚ್ಚಾಗಿದೆ. ಮಹಾಪ್ರಭುಗಳೇ, ನೋಡಿ ನಾ ಮಾಡಿರುವ ಸಾಧನೆ.
ಏನ್ ಮಾಡಕುಂತೀರೋ ದೋಸ್ತ? ನನಗೊಂದ್ ಸ್ವಲ್ಪ ಕೊಡ್ರಿ. ಬೇಕಾ? ತಗೋ. ಹಾ. ಅಲ್ಲೋ ದೋಸ್ತ್, ನೀ ಇಂಥವೆಲ್ಲ ತಿಂತಿ, ನಿನ್ಗೆ ಸರಿಯಾಗಿ ಮಾತಾಡಕ್ ಬರಂಗಿಲ್ಲಲ್ಲೋ.
ಕೇಸರಿ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಬಲೆ ಬಲೆ ತಂಬಾಕು.
ಮಹಾನ್ ದುಶ್ಚಟ ಮಹಾರಾಜರೇ, ನನ್ನ ಹೆಸರು ಸಿಗರೆಟ್. ನನ್ನಲ್ಲಿ ಕಿಂಗ್, ಬ್ಲ್ಯಾಕ್ ಸಿಗರೆಟ್, ಮೋರ್, ಬ್ರಿಸ್ಟಲ್ ಇತ್ಯಾದಿ ವಿಧಗಳು ಇವೆ. ನಾನು ಕೋಟಿಗಟ್ಟಲೆ ಜನರಿಗೆ ದಮ್ಮು ಕೆಮ್ಮು ಬರುವಂತೆ ಮಾಡಿ ಪ್ರತಿದಿನ ರೋಗದಿಂದ ಬಾಳುವಂತೆ ಕಿರುಕುಳ ಕೊಟ್ಟಿದ್ದೇನೆ. ನನ್ನ ಸಾಧನೆಯನ್ನು ನೋಡಿ ಮಹಾರಾಜರೇ.
ಯಾಕೆ ತಮ್ಮ, ಏನಾತ?
ಏನ್ ಮಾಡ್ಲಿ ಅವನ, ಮೊದಲು ಯಾರಿಗೂ ಗೊತ್ತಲ್ಲ ಸಿಗರೇಟ್ ಸೇತಿದ್ದೆ, ಸೇದಿ ಸೇದಿ ಕೆಮ್ಮು ತಂಬು ಬಂದ್ಬಿಟ್ಟಿತ್ತು ಅವನ್ನ.
ಇನ್ನ ವಯಸ್ಸು ಸಣ್ಣದೈತಿ, ಈಗಲೇ ಹಿಂಗೆಲ್ಲ ಮಾಡ್ಬಾರ್ದು.
ನಿನ್ ನೋಡಕ್ ಹೋಗ್ತೀನಿ ಅವನು.
ಬಾ, ಅವನ್ ತಗೊಂಬಾ.
ಬೇಡ ಅವನ, ಏ ಬೇಡ ಅವನ.
ಬಾ ಬಾ. ಅವ ಅವ ಸಿಗರೇಟ್ ಸೇದಿ ಕೆಮ್ಮ ದಮ್ ಬರ್ಸೋಣ ನೋಡ.
ಯಾಕೋ ಮಗ್ನೆ ಇವೆಂತ ಈ ಎಂತ ಕೆಸ್ ಕೆಲಸ ಮಾಡತ್ತಿದೀಯ ನೀನು? ಹೋಲಿ ಬಿಡಿ, ಇವಾಗ ಮಾಡಿದಿ, ಇನ್ನೊಮ್ಮೆ ಮಾಡಕ್ಕೆ ಹೋಗಬೇಡ.
ಅನ್ನ ನೋಡಿ ಕಲ್ತೀನಿ.
ಇಲ್ಲ ಅಣ್ಣ, ಇಲ್ಲ, ಸುಮ್ ಸುಮ್ಕೆ ಸುಸು ಅಂತ ನೋಡಿ.
ಹೋಲಿ ಬಿಡ್ರಿ, ಇಬ್ರು ನನ್ನ ಜೀವ ತಿನ್ಬ್ಯಾಡ್ರಿ. ಇನ್ ಮ್ಯಾಲಿಂದ ಸಿಗ್ರೇಟ್ ಏನು ಸೇರ್ಬೇಡ್ರಿ.
ಆತ.
ಬಲೆ ಬಲೆ ಸಿಗರೆಟ್.
ಮಹಾರಾಜರೇ, ನಮೋ ನಮಃ. ನನ್ನ ಹೆಸರು ಗಾಂಜಾ. ನನ್ನ ಬೇಡಿಕೆ ಜಾಸ್ತಿಯಾಗಿದೆ, ಏಕೆಂದರೆ ಜಗತ್ತಿನಲ್ಲಿ ನನ್ನನ್ನು ಬಳಸುವವರ ಸಂಖ್ಯೆ ಜಾಸ್ತಿಯಾಗಿದ್ದು, ಮುಖ್ಯವಾಗಿ ನಗರ ಪ್ರದೇಶದ ಯುವಕರೇ ನನ್ನ ಟಾರ್ಗೆಟ್. ಹಾಗಾಗಿ ಎಲ್ಲ ರೈತರು ನನ್ನ ಬೆಳೆಯೇ ಪ್ರಮುಖವೆಂದು ನನ್ನನ್ನು ಉತ್ಪಾದಿಸುತ್ತಾರೆ. ಮಹಾರಾಜರೇ, ಇದು ನನ್ನ ಸಾಧನೆ.
ಭಾರಿ ಐತ್ಲೆ ದೋಸ್ತ, ಇನ್ನೊಂದ್ ನಾಲ್ಕು ತರ್ಬೇಕಿತ್ತಿಲ್ಲ.
ಇನ್ನೊಂದ್ ಸ್ವಲ್ಪ ಇದ್ರ ಕೊಳ್ಳೆ ದೋಸ್ತ.
ಇಲ್ಲ ಲೇ ದೋಸ್ತ, ಯಾಡ ತಂದಿದ್ ನಾನು.
ಇರ್ಲಿ ಈಗ ಇವತ್ತಿಗೆ ಸಾಕ.
ಆದಾಳ.
ಬಲೆ ಬಲೆ ಗಾಂಜಾ.
ಮಹಾರಾಜರೇ, ನನ್ನ ಹೆಸರು ಸಾರಾಯಿ. ನಾನು ಎಲ್ಲಾ ಪ್ರದೇಶಗಳಲ್ಲಿ ಸಿಗುತ್ತೇನೆ. ಜನ ನನ್ನನ್ನು ಖುಷಿಯಲ್ಲಿದ್ದಾಗ, ದುಃಖದಲ್ಲಿದ್ದಾಗ, ನೋವಿನಲ್ಲಿದ್ದಾಗ ಕುಡಿಯುತ್ತಾರೆ. ನಾನು ವಿವಿಧ ರೀತಿಯಲ್ಲಿ ಸಿಗುತ್ತೇನೆ. ಮುಖ್ಯವಾಗಿ ಬೀರ್, ಬ್ರ್ಯಾಂಡಿ, ವೈನ್, ವಿಸ್ಕಿ ಕುಡಿಯುತ್ತಾರೆ. ಸರ್ವ ರೋಗಕ್ಕೂ ಸರಾಯಿಯೇ ಮದ್ದು ಎಂದು ಸುಳ್ಳು ಹೇಳಿ ಎಲ್ಲರನ್ನು ನಂಬಿಸಿ ಅವರನ್ನು ನಶೆಯಲ್ಲಿ ತೇಲಾಡುವಂತೆ ಮಾಡಿ ಅವರ ಮಕ್ಕಳನ್ನು ಹೆಂಡತಿಯನ್ನು ಬೀದಿ ಪಾಲು ಮಾಡುವ ಕೆಲಸವನ್ನು ಮಾಡುತ್ತೇನೆ. ಇದು ನನ್ನ ಸಾಧನೆ.
ತೋ ಎಲ್ ಎಲ್ಲಾರು ಚಲೋ ಕಸಿಕೊಂಟ್ರ ಅಡ್ಬ ಆಗ್ತಾರ ನೋಡಿರಿ. ಏ, ಎಲ್ಲೂ ಇಲ್ಲಪ್ಪ, ಇಲ್ಲೇ ಹೊಂಟಿದ್ದೆ.
ತೋ ತೋ ಬಿಚ್ಚಿದ.
ಏನದ?
ಸರ ಆಯ್ತು.
ಏ, ಕುಡಿಬಾರ್ದು ಮರ.
ಇರ್ಲ, ಕುಡಿ ಕುಡಿ, ಟೆನ್ಷನ್ ಹೋಗುತ್ತ.
ಏ ಇಲ್ಲ, ಏ ತೆಗಿಲ, ನನ್ ತ್ಯಾಗ ಬರಲ್ಲ. ಲೇ, ಎಲ್ಲಿಂದ ಬರ್ತೀರಿ ಯಪ್ಪ ನೀವು? ಇಡಿ ಇಡಿ. ಏ, ಗ್ಲಾಸ್ ಲೇ.
ಹಾಕ ಹಾಕ.
ಏ, ಗ್ಲಾಸ್ ತಂಬರ. ಹಾ, ಇಡ್ರಿ ಇಡ್ರಿ. ಕೊಡ, ಅವನಿಗೊಂದು ಕೊಡ. ಹಾ, ಇಡ್ರಿ ಇಡ್ರಿ.
ಹಾಕ ಹಾಕ್ರಿ ಹಾಕ್ರಿ.
ಏ, ನಂಗೆ ಬಾಟ್ಲಿನ ಬೇಕು. ನನಗ ನಡಂಗಿಲ್ಲ ಬಾಟ್ಲಿ. ಏ, ನಾ ಇದ ಕುಡಿಯವ್ ನೋಡಪ್ಪ.
ನಮಗೂ ಒಂದ್ ಸ್ವಲ್ಪ ಉಳಿಸ್ ಹಂಗಂದ್ರ.
ಕುಡ್ದು ಕೊಡ್ತೀನಿ.
ಹಾಕ ಇನ್ನೊಂದ್ ಸ್ವಲ್ಪ.
ಇಲ್ಲ ಹಾಕಿಲ್ಲಿ.
ಆಯ್ತು ದೋಸ್ತ, ಬರ್ತೀನ.
ಓ ದೋಸ್ತ, ಬಾಟ್ಲಿ ಕೊಟ್ಟೋಗು ದೋಸ್ತ. ಏ ದೋಸ್ತ, ಬೇಕು ದೋಸ್ತ.
ಎಲ್ಲೈತೋ ಮನಿ? ಹಾ, ಇದು ಇದು ನಮ್ಮ ಮನಿ. ದೋಸ್ತ ಅಂದ್ರ ಏನ್ ಮನಗ ನೂರ ಎಂಟು ಟೆನ್ಷನ್. ನಮ್ ದೋಸ್ತ ಅಂದ್ರ ಕುಡಿ ಅಂತ ಕುಡಿದು ಬಂದೀನಿ.
ಕುಡಿಯ ಬ್ಯಾಡ ನನ್ನ ಗಂಡ ದೇವ್ರೆ ಎಂದೆಂದು ಸಿಂಧಿಸೆರೆಯ. ಹೊರಗಿನ ಹೊರಗ ಕುಡಿ ಕುಡಿದು ತಿಂದು ಎಲ್ಲೆಲ್ಲೋ ತಿರುಗುತ್ತೀರಾ. ಕೈ ಹಿಡಿದ ಹೆಂಡತಿ ಮತ್ತೆ ಮಕ್ಕಳ ಉಪವಾಸ ಕೆಡುವುತ್ತೀರಾ. ಹೊಟ್ಟೆಗೆಚ್ಚಿಗೇಳಾಕ ಬಂದ್ರ ಕಾಪಾಳ ಹೊಡೆಯುತ್ತೀರಾ. ನಿಷೇಧಾಗ ನೀವು ಕತ್ತು ಹಿಸುಕಿ ಕೊಲ್ಲಾಕ ನೋಡುತ್ತೀರಾ, ಕೊಲ್ಲಾಕ ನೋಡುತ್ತೀರಾ. ಕುಡಿಯ ಬ್ಯಾಡ ನನ್ನ ಗಂಡ ದೇವ್ರೆ ಎಂದೆಂದು ಸಿಂಧಿಸರಿಯ.
ಅವ್ವ ಅಪ್ಪ ಕುಡಿದ್ ಬಂದ. ಹಿಂಗ್ಯಾಕ್ ಮಾಡಾತ್ತೀರಿ? ನಮ್ ಮಕ್ಳು ಹೆಂಗ್ ಉದ್ಧಾರ ಬೇಕು? ನೀವ ಹಿಂಗ್ ಮಾಡಿದ್ರ ಮಕ್ಳು ಉದ್ಧಾರ ಮಕ್ಳು ಉದ್ಧಾರ ಆಗ್ಬೇಕು. ನಾವ ಹಿಂಗ್ ಮಾಡಿದ್ರೆ ಹೆಂಗಾಗುತ್ತ?
ಮಕ್ಕಳೆಲ್ಲ ಹಾಳಾಗೋಗ್ಲಿ, ನೀನೇ ಹಾಳಾಗೋಕ್. ನಾ ಖುಷಿ ಅದೀನಿ ಸಾಕು.
ಬಲೆ ಬಲೆ ಸಾರಾಯಿ.
ಮಹಾರಾಜರೇ, ನನ್ನ ಹೆಸರು ಡ್ರಗ್ಸ್. ನಾನೊಬ್ಬಳು ಮಾಯಾವಿ. ನನ್ನನ್ನು ತೆಗೆದುಕೊಂಡ ನಂತರ ಎಲ್ಲರೂ ನಶೆಯಲ್ಲಿ ತೇಲಾಡುತ್ತಾರೆ. ನನ್ನನ್ನು ತೆಗೆದುಕೊಂಡ ನಂತರ ಎಲ್ಲರೂ ಆನಂದದಲ್ಲಿ ತೇಲಾಡುತ್ತಾರೆ. ನಾನು ಬೇರೊಬ್ಬರ ಖುಷಿಗೆ ಕಾರಣವಾಗಿದ್ದೇನೆ. ನೋಡಿ ನಾನು ಮಾಡಿರುವ ಸಾಧನೆ.
ಯಾರು ನೀವು?
ಏನೋ ದೋಸ್ತ, ಅಪರೂಪಕ್ಕೆ ಬಂದಿಯಲ್ಲ.
ಯಾರು ನೀವು?
ನಾ ಗೊತ್ತಿಲ್ಲ ಯಾರಂತ.
ಗೊತ್ತಿಲ್ಲ.
ಏನಿದು ಬಿಳೆ ಪೌಡರ್?
ಡ್ರಗ್ಸ್ ಅಂತ.
ನಮಗೂ ಸ್ವಲ್ಪ ಕೊಡ್ತಿ?
ಏ ಬ್ಯಾಡ, ನೀವು ಸಣ್ಣರದ್ರಿ.
ಇಲ್ಲ, ನಮಗೂ ನೂರ ಎಂಟು ಟೆನ್ಷನ್ ಇರ್ತಾವ, ನಮಗೂ ಕೊಡು.
ಏ ಬ್ಯಾಡ ಬ್ಯಾಡ.
ಏ ಕೊಡು ಕೊಡು.
ಏ ಬ್ಯಾಡ.
ಏ ಇಲ್ಲ, ಕೊಡು ಕೊಡು.
ಏ ಬ್ಯಾಡ.
ಕೊಡು.
ಬ್ಯಾಡ.
ಕೊಡು.
ಭಲೆ ಭಲೆ ಡ್ರಗ್ಸ್, ನೀವು ನಿಮ್ಮ ಕೆಲಸವನ್ನು ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದೀರಾ. ಆದರೆ ನಿಮ್ಮೊಳಗೆ ಒಬ್ಬರನ್ನು ಶ್ರೇಷ್ಠರೆಂದು ಹೇಳಲು ಸಾಧ್ಯವಿಲ್ಲ. ಅದಕ್ಕಾಗಿ ನೀವೆಲ್ಲರೂ ಶ್ರೇ- ಶ್ರೇ- ಶ್ರೇಷ್ಠರೇ.
ಮ- ಮಹಾರಾಜ, ನಾನು ಶ್ರೇಷ್ಠ.
ಇಲ್ಲ, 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 ನಾನು ಶ್ರೇಷ್ಠ.
ರಾಜ ಹೀಗೆ ಹೇಳಿದ ತಕ್ಷಣ ಎಲ್ಲಾ ಚಟಗಳು ತಾವು ಶ್ರೇಷ್ಠರೆಂದು ಜಗಳ ಮಾಡುತ್ತಿರುತ್ತಾರೆ. ಆಗ ಸ್ವಾಮೀಜಿಯ ಪ್ರವೇಶವಾಗುತ್ತದೆ.
ನಿಲ್ಲಿ ನಿಲ್ಲಿ. ಓ, ನೀವು ನೀವೆಲ್ಲರೂ ಶ್ರೇಷ್ಠರೇ?
ಹೌದು, ನಾವೆಲ್ಲರೂ ಶ್ರೇಷ್ಠರೇ.
ಭಾರತದ ಹಣಕಾಸು ನಿಧಿಗೆ ಹಣ ಬರುವುದಾ?
ಹೌದು, ನಮ್ಮಿಂದಾಗಿ ಭಾರತಕ್ಕಾಗಿ ತುಂಬಾ ಹಣ ಬರುತ್ತದೆ.
ನಿಮ್ಮನ್ನು ಸೇವಿಸಿದ ಜನರನ್ನು ನೀವು ನೋಡಿದ್ದೀರಾ?
ಇಲ್ಲ.
ನಿಮ್ಮನ್ನು ಸೇವಿಸಿದ ಜನರೆಲ್ಲರೂ ಸಾಯುವ ಪರಿಸ್ಥಿತಿಯಲ್ಲಿದ್ದಾರೆ.
ಏನು, ನಮ್ಮನ್ನು ಸೇವಿಸಿದವರು ಸಾಯುವುದೇ? ಸಾಧ್ಯವೇ ಇಲ್ಲ.
ಹೌದಾ? ಬನ್ನಿ ನನ್ನ ಜೊತೆ.
ಬನ್ನಿ ಸ್ವಾಮೀಜಿಗಳೇ.
ಸ್ವಾಮೀಜಿ ಅವರೆಲ್ಲರನ್ನು ಮೂರು ಕುಟುಂಬದ ಬಳಿ ಕರೆದುಕೊಂಡು ಹೋಗುತ್ತಾರೆ.
ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವ
ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಈ ಮೂವರು ನಿಮಗೆ ಗೊತ್ತೆಂದು ಕಾಣುತ್ತದೆ.
ಹೌದು, ಈ ಮೂವರು ನನ್ನನ್ನು ಸೇವಿಸುತ್ತಿದ್ದರು.
ಇವರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?
ಇವನು ನನ್ನನ್ನು ಸೇವಿಸಿ ಹಾಯಾಗಿ ಮಲಗಿದ್ದಾನೆ.
ಇವನು ನಿಮ್ಮನ್ನು ಸೇವಿಸಿ ಹಾಯಾಗ ಮಲಗಲಿಲ್ಲ, ಇವನು ಸತ್ತಿದ್ದಾನೆ.
ಅಯ್ಯೋ ಮಗನೇ, ನಾನು ಹೇಳಿದ್ದು ಕೇಳಲಿಲ್ಲ, ನಿಮ್ಮ ಅಮ್ಮ ಹೇಳಿದ್ದು ಕೂಡ ಕೇಳಲಿಲ್ಲ. ಈ ಕೆಟ್ಟ ಚಟ ನಿಮ್ಮ ಪ್ರಾಣವನ್ನು ತೆಗೆದುಕೊಂಡಿತ್ತಲ್ಲ. ಈಗ ನಾನು ಯಾರಿಗೆ ಮಗನಲ್ಲಲಿ? ಚಟ ಮಾಡಿ ಚಟ್ಟಕ್ಕೇರಿದಲ್ಲ.
ಅಯ್ಯೋ ಅಣ್ಣ, ಅಪ್ಪ ಅಮ್ಮ ಹೇಳಿದ್ರು ಕೇಳಲಿಲ್ಲ, ನಾವ್ ಹೇಳಿದ್ರು ಕೇಳಲಿಲ್ಲ. ಇವಾಗ ನಾವು ಅಣ್ಣ ಅಂತ ಯಾರಿಗನ್ಬೇಕು?
ಈ ರೀತಿ ಎತ್ತರೆ ಏನು ಪ್ರಯೋಜನವಿಲ್ಲವೇ? ನಿಮ್ಮ ಪರಿವಾರದಲ್ಲಿ ಈ ಪರಿಸ್ಥಿತಿ ಯಾರಿಗೂ ಬರಬಾರದಂದರೆ ನಿಮ್ಮ ಎಲ್ಲ ಕೆಟ್ಟ ಚಟಗಳನ್ನು ನನ್ನ ಜೋಳಿಗೆಯಲ್ಲಿ ಹಾಕಿ. ಕೆಟ್ಟ ಚಟಗಳಿಂದ ಮುಕ್ತರಾಗಿರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವರ ಬಗ್ಗೆ ಹೇಳಿ.
ಇವನು ನನ್ನನ್ನು ಸೇವಿಸಿ ಕೆಮ್ಮು ದಮ್ಮನಿಂದ ಹಾಯಾಗಿ ಮಲಗಿದ್ದಾನೆ.
ಇವನು ನಿಮ್ಮನ್ನು ಸೇವಿಸಿ ನ- ಹಾಯಾಗಿ ಮಲಗಲಿಲ್ಲ, ಇವನು ಸತ್ತಿದ್ದಾನೆ.
ಮಗ್ನೇ, ಏನಾಯ್ತು ನಿನಗೆ? ಯಾಕೆ ಹಿಂಗ್ ಮಕ್ಕೊಂಡಿಯಾ? ಎದ್ದೇಳು. ನಿಂಗ್ ನಾ ಹೇಳಿದ್ದೆ ಈ ಚಟವನ್ನು ಮಾಡಬೇಡ ಅಂದ್ರೂ ನನ್ನ ಮಾತು ಕೇಳಲಿಲ್ಲ. ಇವಾಗ ನೋಡು ಎಂತ ಪರಿಸ್ಥಿತಿ ಬಂದ್ಬಿಟ್ಟಿದೀಯಾ.
ಅಯ್ಯೋ ತಮ್ಮ ಎದ್ದೇಳು, ತಮ್ಮ ಎದ್ದೇಳು. ಅಪ್ಪ ಅಮ್ಮ ಹೇಳಿದ್ದು ಕೇಳಲಿಲ್ಲ. ಈಗ ನೋಡು ಎಂತ ಪರಿಸ್ಥಿತಿ ಬಂದಿದೆ ನಮ್ಮ ಕುಟುಂಬಕ್ಕೆ. ಎದ್ದೇಳು.
ನಾನು ನಿನಗೆ ಎಷ್ಟು ಸಲ ಅಂದೀನಿ ಸಿಗರೇಟ್ ಸೇರ್ಬೇಡ, ನೋಡ್ ನಿನ್ ಪ ನಿಂದ ಪರಿಸ್ಥಿತಿ ಹೆಂಗಾಗಿದೆ.
ಈ ರೀತಿ ಅತ್ತರೆ ಏನು ಪ್ರಯೋಜನವಿಲ್ಲವೇ? ಇವನು ಕೆಟ್ಟ ಚಟಗಳನ್ನು ಮಾಡಿದ್ದಾನೆ, ಇವನಿಗೆ ಸಾವು ಬರಬೇಕೇ? ಅದಕ್ಕಾಗಿ ನಿಮ್ಮ ಪರಿವಾರದಲ್ಲಿ ಈ ಈ ಪರಿಸ್ಥಿತಿ ಯಾರಿಗೂ ಬರಬಾರದಂದರೆ ನಿಮ್ಮ ಎಲ್ಲ ಕೆಟ್ಟ ಚಟಗಳನ್ನು ನನ್ನ ಜೋಳಿಗೆಯಲ್ಲಿ ಹಾಕಿ. ಇವರ ಬಗ್ಗೆ ಹೇಳಿ.
ಇವನು ನನ್ನ ಅಪ್ಪಟ ಅಭಿಮಾನಿ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಅದು ಹೇಗೆ?
ಇವನು ನನ್ನನ್ನು ಸೇವಿಸಿ ಸ್ವರ್ಗದಲ್ಲಿ ತೇಲಾಡುತ್ತಾನೆ.
ಇವನು ನಿಮ್ಮನ್ನು ಸೇವಿಸಿ ಸ್ವರ್ಗದಲ್ಲಿ ತೇಲಾಡುತ್ತಿಲ್ಲ, ಇವನು ನಶೆಯಲ್ಲಿದ್ದಾನೆ. ಏ ತಮ್ಮ ಬಾಯಿಲಿ, ನಿನಗೆ ಬುದ್ಧಿ ಇದೆಯಾ? ನೀನು ನೀನು ಎಲ್ಲ ಕೆಟ್ಟ ಚಟಗಳನ್ನು ಬಿಟ್ಟು ಬಿಡು, ಒಳ್ಳೆ ಒಳ್ಳೆಯ ವ್ಯಕ್ತಿನಾಗು. ನಿನ್ನ ನೀನು ಹೀಗೆ ರೀತಿಯೇ ಮಾಡಿದರೆ ನಿನಗೆ ಒಂದು ದಿವಸ ಸಾವು ಬರುತ್ತದೆ. ಅದಕ್ಕಾಗಿ ಈ ಎಲ್ಲ ಕೆಟ್ಟ ಚಟಗಳು ಇದ್ದರೆ ನನ್ನ ಜೋಳಿಗೆಯಲ್ಲಿ ಹಾಕಿ.
ಜೋಳಿಗೆ ಜೋಳಿಗೆ ವಿಜಯ ಮಹಾಂತರ ಜೋಳಿಗೆ, ಜೋಳಿಗೆ ಜೋಳಿಗೆ ವಿಜಯ ಮಹಾಂತರ ಜೋಳಿಗೆ.
ಹೀಗೆ ಸ್ವಾಮೀಜಿ ಅವರನ್ನು ಸರಿಪಡಿಸಿ ಹೋಗುತ್ತಾರೆ. ಸ್ವಾಮೀಜಿ ಎಲ್ಲರಿಗೂ ಬುದ್ಧಿ ಕಲಿಸುತ್ತಾರೆ.
ಈ ಎಲ್ಲ ಆಗಲು ಕಾರಣ ಗೊತ್ತೇ? ಇದಕ್ಕೆ ಕಾರಣ ನಾನು. ನಾನು ಇಳಕಲಿನ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಸ್ವಾಮೀಜಿ. ನಾನು ಈ ಎಲ್ಲ ಕೆಟ್ಟ ಚಟಗಳಿಗೆ ವಿರೋಧ ಹೊಂದಿದ್ದೇನೆ. ಅದಕ್ಕಾಗಿ ನಾನು ಪ್ರತಿ ಮನೆ ಮನೆಗೆ ಹೋಗಿ ನನ್ನ ಜೋಳಿಗೆಯಲ್ಲಿ ಕೆಟ್ಟ ಚಟಗಳನ್ನು ಹಾಗಂದೆ ಹಾಕು ಎಂದೆನು. ಅದಕ್ಕಾಗಿ ಕೆಲವು ಜನ ಹಾಕಿದರು. ನಾ ನಾನೆಂದಾಗೆ ಕೆಲವು ಜನ ಹಾಕಿದರು. ನಾನು ಮನುಷ್ಯ ಹೇಗೆ ರೀತಿ ಬಾಳಬೇಕು ಎಂದು ಎರಡು ಮಾತಿನಲ್ಲಿ ಹೇಳುತ್ತೇನೆ. ಮನುಷ್ಯ ಮೂರು ಸಂಗತಿಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಮೂರು ಪ್ರಮುಖ ಘಟನೆಗಳು ಜರುಗುತ್ತಾವು.
ಒಂದು ಹುಟ್ಟು, ಇನ್ನೊಂದು ಬದುಕು, ಮೂರನೇದು ಸಾವು. ಈ ಮೂರು ಸಂಗತಿಗಳನ್ನು ಯಾರು ಮನುಷ್ಯ ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅವನಿಗೆ ಬದುಕು ಬಹಳ ಕಷ್ಟ ಆಗುತ್ತದೆ. ಒಂದು ಹುಟ್ಟು, ನಾವು ಯಾರ ಮನೆಯಲ್ಲಿ ಹುಟ್ಟುತ್ತೇವೆ, ಯಾವ ಜಾತಿಯಲ್ಲಿ ಹುಟ್ಟುತ್ತೇವೆ, ಯಾವ ಧರ್ಮದಲ್ಲಿ ಹುಟ್ಟುತ್ತೇವೆ, ಅದು ನಮ್ಮ ಅದು ನಮ್ಮ ಕೈಯಲ್ಲಿ ಇರುವುದಿಲ್ಲ. ಆಗಲೇ ಹುಟ್ಟಾಗಿದೆ. ಸಾವು ಸಾವು ನಾವು ಬೇಡಂದ್ರೆ ಬರುವ ಅತಿಥಿ. ಸಾವು ನಾವು ಬೇಡಂದ್ರೆ ಬರುವ ಅತಿಥಿ. ಹಾಗಾದರೆ ನಮ್ಮ ಕೈಯಲ್ಲಿ ಬದುಕು, ಹಾಗಾದರೆ ನಮ್ಮ ಕೈಯಲ್ಲಿ ಹುಟ್ಟುನಿಲ್ಲ, ಸಾವುನಿಲ್ಲ. ಹಾಗಾದರೆ ನಮ್ಮ ಕೈಯಲ್ಲಿ ಉಳಿದಿದ್ದು ಯಾವುದು? ನಮ್ಮ ಕೈಯಲ್ಲಿ ಏನಾದರೂ ಉಳಿದ್ರೆ ಅದು ಪವಿತ್ರ ಬದುಕು. ಆದರೆ ಈ ಪವಿತ್ರ ಬದುಕು ಕೂಡ ಸಾವಿನ ಮುಖ ಮಾಡಿ ನಿಂತಿದೆ. ಪ್ರತಿಕ್ಷಣ ನಾಶ ಆಗುತ್ತಿದೆ. ಯದೃಷ್ಟಂ ತನ್ನಷ್ಟಂ. ಇದರ ಅರ್ಥ ಕಣ್ಣಿಗೆ ಕಾಣುವುದು ಒಂದು, ಅದು ಇರುವುದು ಒಂದು. ಇಲ್ಲಿ ನೀವು ತಿಳ್ಕೊ ಇಲ್ಲಿ ನೀವು ತಿಳ್ಕೊರಬಹುದು ಈ ನಾಟಕ ನೋಡಿ. ಓಂ ಗುರು ಬಸವಲಿಂಗಾಯ ನಮಃ.
ನಾವು ಈ ಕಿರುನಾಟಕದಿಂದ ತಿಳಿಯುವ ಅಂಶಗಳು ಹೀಗಿವೆ. ಸದಾ ಒಳ್ಳೆಯದನ್ನೇ ಮಾಡಿ, ನಿರಂತರವಾಗಿ ಸದ್ವಿಚಾರವನ್ನೇ ಆಲೋಚಿಸಿ. ದುಷ್ಟ ಸಂಸ್ಕಾರವನ್ನು ನಿಗ್ರಹಿಸಲು ಇರೋದು ಇದೊಂದೇ ಮಾರ್ಗ.
ಕೆಟ್ಟವರ ಸಂಘಕ್ಕಿಂತ ಏಕಾಂಗಿತನ ಒಳ್ಳೆಯದು.
ಹಣ ಕಳೆದರೆ ಗಳಿಸಬಹುದು, ಆರೋಗ್ಯ ಕೆಟ್ಟರೆ ಎಷ್ಟೇ ಹಣವಿದ್ದರೂ ಸರಿಪಡಿಸಲು ಸಾಧ್ಯವಿಲ್ಲ.
ಈ ಮಾರ್ಗವನ್ನು ಪಾಲಿಸೋಣ ಹಾಗೂ ನಾವು ಸಾವಿನ ಬಾಗಿಲಿಗೆ ಹೋಗಿ ಬರುವುದಾದರೂ ತಪ್ಪುತ್ತದೆ. ಹೀಗೆ ಸ್ವಾಮೀಜಿ ಹೋಗಿ ಎಲ್ಲರಿಗೂ ಪಾಠ ಕಲಿಸುತ್ತಾರೆ. ಇಲ್ಕಲಿನ ಚಿತ್ತರಿಗೆ ಶ್ರೀ ವಿಜಯ ಮಹಾಂತ ಸ್ವಾಮೀಜಿ ಎಲ್ಲರ ಚಟಗಳನ್ನು ಬಿಡಿಸಲು ಬಹಳ ಶ್ರಮಪಟ್ಟಿದ್ದಾರೆ.
ಆದರೆ ಅದರ ಫಲವಾಗಿ ಅವರಿಗೆ ಏನೂ ಸಿಗದಿದ್ದರೂ ಅವರು ದೇಶದ ಏಳಿಗೆಗಾಗಿ ಶ್ರಮಿಸಿದ್ದಾರೆ. ಅವರು ಇಲ್ಕಲ್ಲಿನ ಸುತ್ತಮುತ್ತಲಿನ ನಗರಗಳಿಗೂ ಹೋಗಿ ಚಟಗಳನ್ನು ನೀಡಲು ಕೇಳಿದ್ದಾರೆ. ಅವರನ್ನು ಗೌರವಿಸುವುದು ನಮ್ಮ ಧರ್ಮ ಹಾಗೂ ಕರ್ತವ್ಯವಾಗಿದ್ದು ನಾವು ಅದನ್ನು ಪಾಲಿಸೋಣ. ನಮ್ಮ ನಾಡಿನ ಏಳಿಗೆಗೆ ನಾವು ಸಹ ಶ್ರಮಿಸೋಣ.
ಇಂದು ಈ ಕಿರುನಾಟಕ ಮೂಡಿಬರಲು ಕಾರಣರಾಗಿದ್ದ ನಮ್ಮ ದರಾ ಬೇಂದ್ರೆ ತಂಡದ ಎಲ್ಲ ವಿದ್ಯಾರ್ಥಿಗಳಿಗೂ, ಮಾರ್ಗದರ್ಶಿ ಶಿಕ್ಷಕರಿಗೂ, ಪ್ರಾಂಶುಪಾಲರಿಗೂ ಹಾಗೂ ನನ್ನ ಮುದ್ದಿನ ಸಹೋದರ ಸಹೋದರಿಯರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಈ ನಾಟಕದಲ್ಲಿ ಭಾಗವಹಿಸಿದವರು ಹರಿಓಂ ಸ್ವಾಮೀಜಿಯಾಗಿ, ಶಿವಪ್ರಸಾದ್ ದುಶ್ಚಟಗಳ ರಾಜನಾಗಿ, ತೇಜಸ್ವಿನಿ ಡ್ರಗ್ಸ್ ಆಗಿ, ಸ್ವಪ್ನ ತಂಬಾಕಾಗಿ, ತೇಜಸ್ ಗುಟ್ಕಾ ಆಗಿ, ಶಶಿಕಿರಣ್ ಗಾಂಜಾ ಆಗಿ, ಸಮರ್ಥ್ ಸಾರಾಯಿಯಾಗಿ, ವೈಭವ್ ಸಿಗರೇಟ್ ಆಗಿ ಮುಖ್ಯವಾಗಿ ಕಾಣಿಸಿಕೊಂಡಿದ್ದಾರೆ.
ಹಾಗೂ ಲಿಮ್ರಾ, ಸುಚಿತ್, ಶುಭ, ಜೋಯಾ, ತನಿಷಾ, ಚಂದನ್, ಆರೋಹಿ, ಬಸವರಾಜ್, ರಿತಿಕಾ, ಮಹಾಂತೇಶ್, ಶ್ರೇಯಾ,
ಮನೀಶ್, ಸೃಷ್ಟಿ, ಮುಜಾಫಿರ್, ಅನ್ವಿತಾ, ವಿಜಯ್ ಕುಮಾರ್, ಕೀರ್ತಿ, ಕುಶ್, ಅಕ್ಷರ, ಪವನ್ ರವರೆಲ್ಲರೂ ಇಂದು ಈ ಕಿರುನಾಟಕದಲ್ಲಿ ಭಾಗವನ್ನು ಹೊಂದಿದ್ದಾರೆ. ಇಂದು ಈ ನಾಟಕದಲ್ಲಿ ನಿರೂಪಿಸಿದ ನಾನು ಸಂಜನಾ, ನಿಮಗೆಲ್ಲರಿಗೂ ಚಟಗಳನ್ನು ಬಿಟ್ಟು ನಿಲ್ಲಿಸಿ ಎಂದು ಹೇಳಲು ಇಷ್ಟಪಡುತ್ತೇವೆ.
ನಾನು ಸೃಜಾ, ನಿಮಗೆಲ್ಲರಿಗೂ ಚಟಗಳನ್ನು ಬಿಟ್ಟು ಚಟ್ಟಕ್ಕೇರುವುದನ್ನು ನಿಲ್ಲಿಸಿ ಎಂದು ಹೇಳಲು ಇಷ್ಟಪಡುತ್ತೇವೆ.
ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.
ಹಠಮಾರಿ ತನವನ್ನು ಬೇಡಿದ ಜೋಳಿಗೆ, ದಾಸ್ಯ ಪದ್ಧತಿ ಹೆಣ್ಣಿಗೆ ಬೇಡೆಂದ ಜೋಳಿಗೆ, ಚಿತ್ತರಿಗೆ ವಿಜಯ ಮಹಾಂತಪ್ಪ ಬಂದಾನ ಜೋಳಿಗೆ ತಂದಾನ. ಚಿತ್ತರಿಗೆ ವಿಜಯ ಮಹಾಂತಪ್ಪ ಬಂದಾನ ಜೋಳಿಗೆ ತಂದಾನ.